ಮಳೆ ಅಬ್ಬರ ಶುರುವಾದರೂ ಬಿಬಿಎಂಪಿ ಮಾತ್ರ ಎಚ್ಚೆತ್ತುಕೊಂಡಿಲ್ಲ. ಹೆಣ್ಣೂರು ಮುಖ್ಯ ರಸ್ತೆಯಲ್ಲಿ ಪ್ರತಿನಿತ್ಯ ಸಾವಿರಾರು ಜನ ಓಡಾಟವನ್ನ ಮಾಡ್ತಾರೆ. ಈ ಹೆಣ್ಣೂರಿನ ರಾಜಕಾಲುವೆಗೆ ತಡೆಗೋಡೆಯನ್ನ ನಿರ್ಮಿಸ್ತಾ ಇಲ್ಲ ಪಾಲಿಕೆ ಅನ್ನುವಂತಹ ಆಕ್ರೋಶ ಈಗ ವ್ಯಕ್ತವಾಗ್ತಾ ಇದೆ. ಮಳೆಯ ಹಿನ್ನೆಲೆಯಲ್ಲಿ ಅನೇಕ ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ಮುಖ್ಯ ರಸ್ತೆ ಪಕ್ಕದಲ್ಲಿರುವಂತಹ ರಾಜಕಾಲುವೆಗೆ ತಡೆಗೋಡೆನೇ ಇಲ್ಲ. ಜೋರು ಮಳೆ ಬಂದ್ರೆ ರಸ್ತೆಗೆ ರಾಜಕಾಲುವೆ ನೀರು ನುಗ್ಗುತ್ತೆ. ರಾಜಕಾಲುವೆ ಯಾವುದು, ರಸ್ತೆ ಯಾವುದು, ಯಾವುದು ಗೊತ್ತಾಗೋದಿಲ್ಲ ಇಲ್ಲಿ ಪ್ರತಿನಿತ್ಯ ಓಡಾಡೋರಿಗೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಒಂದು ಭಾಗದಲ್ಲಿ ತಡೆಗೋಡೆ ಇಲ್ಲವೇ ಇಲ್ಲ. ಜನರು ಜೀವ ಕೈಯಲ್ಲಿ ಹಿಡಿದುಕೊಂಡು ಓಡಾಡಬೇಕಾದಂತಹ ದುಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಹೆಣ್ಣೂರಿನ ಪ್ರಮುಖವಾದಂತಹ ರಸ್ತೆಯೊಂದಕ್ಕೆ ಸಂಪರ್ಕವನ್ನ ಕಲ್ಪಿಸುವಂತಹ ಮತ್ತೊಂದು ರಸ್ತೆ, ಅಲ್ಲಿರುವಂತಹ ರಾಜಕಾಲುವೆ ಒಂದು ಭಾಗದಲ್ಲಿ ತಡೆಗೋಡೆನೇ ಇಲ್ಲ. ಇದರಲ್ಲಿನೇ ನೂರಾರು ಜನ ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪಾಲಿಕೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಜನ ಹಿಡಿಶಾಪ ಹಾಕ್ತಾ ಇದ್ದಾರೆ.
ಬಿಬಿಎಂಪಿ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಇನ್ನೆಷ್ಟು ಬಲಿ ಬೇಕು ಅಂತ ಹೇಳಿ ಈಗ ಆಲ್ರೆಡಿ ಸಾರ್ವಜನಿಕರು ಸಾಕಷ್ಟು ಬಾರಿ ಆರೋಪವನ್ನ ಮಾಡಿದ್ದಾರೆ. ಒಂದು ಕಡೆ ಗುಂಡಿಮಯ ಆಗಿದೆ ಬೆಂಗಳೂರು, ಇನ್ನೊಂದು ಕಡೆ ಮಳೆಗಾಲ ಬಂದರೂ ಕೂಡ ಬಿಬಿಎಂಪಿ ಅಧಿಕಾರಿಗಳು ಎಚ್ಚೆತ್ಕೊಳ್ದೇ ಇರುವಂಥದ್ದು ಕಣ್ಣ ಮುಂದೆ ಕಾಣಿಸ್ತಾ ಇದೆ. ಸದ್ಯ ನಾನೀಗ ಹೆಣ್ಣೂರು ಮೇನ್ ರೋಡಲ್ಲಿರುವಂತಹ ವೀರಣ್ಣ ಪಾಳ್ಯದ ರಾಜಕಾಲುವೆ ಚಿತ್ರಣವನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ರಾಜಕಾಲುವೆಯಲ್ಲಿ ಈಗ ಆಲ್ರೆಡಿ ಸಾಕಷ್ಟು ಜನ ಕೊಚ್ಕೊಂಡು ಹೋಗಿದ್ದಾರೆ. ಆ ಶವಗಳಿಗಾಗಿ ಬಿಬಿಎಂಪಿ ಅಧಿಕಾರಿಗಳು ಹುಡುಕಾಟವನ್ನ ನಡೆಸಿರುವಂತದನ್ನ ನಾವು ಇಷ್ಟು ದಿನ ಕಾಣ್ತಾ ಇದ್ವಿ. ಆದ್ರೆ ಬಿಬಿಎಂಪಿ ಅಧಿಕಾರಿಗಳು ಯಾರಾದ್ರೂ ಬೆಂಗಳೂರಿನಲ್ಲಿ ಸಾವನ್ನಪ್ಪೋದಿಕ್ಕೆ ಅವರೇ ನೇರವಾದ ಹೊಣೆಯಾಗಿರ್ತಾರೆ. ಅದಕ್ಕೆ ಸಾಕ್ಷಿ ಎಂಬಂತೆ ನಾನೀಗ ನಿಮಗೆ ತೋರಿಸ್ತಾ ಇರುವಂತಹ ರಾಜಕಾಲುವೆ ಕೂಡ ಒಂದು. ಇದು ಕೇವಲ ಕೂಗಳತೆಯ ದೂರದಲ್ಲಿರುವಂಥದ್ದು. ಮಾನ್ಯತಾ ಟೆಕ್ ಪಾರ್ಕ್ಗೆ ಸಾಕಷ್ಟು ಜನ ಓಡಾಟವನ್ನ ನಡೆಸ್ತಾರೆ ಪ್ರತಿನಿತ್ಯ. ಆ ಅಷ್ಟು ಜನ ಓಡಾಟವನ್ನ ನಡೆಸುವಂತಹ ರಸ್ತೆಯಲ್ಲೂ ಕೂಡ ಬಿಬಿಎಂಪಿ ಅಧಿಕಾರಿಗಳು ಸರಿಯಾದ ನಿಟ್ಟಿನಲ್ಲಿ ಮುನ್ನೆಚ್ಚರಿಕೆ ಕ್ರಮವನ್ನ ತೆಗೆದುಕೊಂಡಿಲ್ಲ. ಮಾನ್ಯತಾ ಟೆಕ್ ಪಾರ್ಕ್ ಇಂದ ಕೇವಲ ನೂರು ಮೀಟರ್ ದೂರದಲ್ಲಿರುವಂತಹ ರಾಜಕಾಲುವೆಯ ಪರಿಸ್ಥಿತಿಯನ್ನ ನೀವು ನೋಡ್ತಾ ಇದ್ದೀರಾ. ಈಗ ಆಲ್ರೆಡಿ ರಾಜಕಾಲುವೆಯ ತುಂಬಾ ನೀರು ತುಂಬಿದೆ. ಸೊ ಇದು ಆರು ಅಡಿಗಿಂತ ಹೆಚ್ಚು ಉದ್ದ ಇದೆ ಅಂತ ಹೇಳಿ ಇಲ್ಲಿನ ಸ್ಥಳೀಯರು ಹೇಳ್ತಾ ಇದ್ರು. ಇನ್ನು ಮಳೆ ಬಂದಾಗಂತೂ ಇದಕ್ಕೆ ತಡೆಗೋಡೆ ಇಲ್ಲದೆ ಇರುವಂತಹ ಕಾರಣಕ್ಕಾಗಿ ಈ ನೀರು ಫ್ಲೋ ಆಗಿ ಓವರ್ ಫ್ಲೋ ಆಗಿ ರಸ್ತೆಗೆ ಬರುತ್ತೆ. ರಸ್ತೆ ಯಾವುದು, ರಾಜಕಾಲುವೆ ಯಾವುದು ಅನ್ನುವಂತಹ ಅನುಮಾನ ಕೂಡ ಇಲ್ಲಿನ ಸ್ಥಳೀಯರಿಗೆ ಕಾಡುತ್ತೆ. ಯಾವಾಗ್ಲೂ ಓಡಾಟವನ್ನ ನಡೆಸುವಂತಹ ಸ್ಥಳೀಯರದ್ದೇ ಈ ಪರಿಸ್ಥಿತಿ ಆದ್ರೆ, ಯಾವಾಗ್ಲೂ ಒಂದ್ಸರಿ ಈ ರಸ್ತೆಗೆ ಬಂದಂತವರು ಮಳೆ ಬಂದಾಗ ಈ ರಸ್ತೆಯನ್ನ ತಲುಪಿದ್ರೆ ಅವ್ರಿಗೆ ರಸ್ತೆ ಯಾವುದು ಮತ್ತು ರಾಜಕಾಲುವೆ ಯಾವುದು ಅನ್ನುವಂಥದ್ದು ಗೊತ್ತಾಗದೆ ಅವರು ಕೂಡ ರಸ್ತೆಗೆ ಬಿದ್ದಿರುವಂಥದ್ದು. ರಸ್ತೆಯಿಂದಾಗಿ ಅವರು ರಾಜಕಾಲುವೆಯಲ್ಲಿ ಕೊಚ್ಚಿ ಹೋಗುವಂತಹ ಸ್ಥಿತಿ ಉಂಟಾಗಿತ್ತು. ರಾಜಕಾಲುವೆಗೆ ಒಂದರಿಂದ ಎರಡರಷ್ಟು ಈಗ ಆಲ್ರೆಡಿ ಬೈಕ್ಗಳು ಬಿದ್ದಿದೆ. ಈಗ ಮಳೆ ಶುರುವಾದಾಗಿಂದ ಅನ್ನುವಂತಹ ಆರೋಪವನ್ನ ಕೂಡ ಇಲ್ಲಿನ ಸ್ಥಳೀಯರು ಮಾಡ್ತಾ ಇದ್ರು. ಅದರ ಜೊತೆಗೆ ಮೇನ್ ರೋಡ್ ಏನಿದೆ, ಮೇನ್ ರೋಡ್ಗೂ ಕೂಡ ತಡೆಗೋಡೆ ಹಾಕದೇ ಇರುವಂತದ್ದು ವಿಪರ್ಯಾಸ ಅಂತಾನೆ ಹೇಳ್ಬಹುದು. ಇದು ನಾಗವಾರ ರಸ್ತೆ, ನಿಮಗೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಮಾನ್ಯತಾ ಟೆಕ್ ಪಾರ್ಕಿಗೆ ಯಾರೆಲ್ಲ ಹೋಗ್ತಾರೆ ಅವರೆಲ್ಲರೂ ಕೂಡ ಸರ್ವಿಸ್ ರೋಡನ್ನೇ ಬಳಸಬೇಕು. ಸರ್ವಿಸ್ ರೋಡಿಗೂ ಕೂಡ ತಡೆಗೋಡೆ ಇಲ್ಲದೆ ಇರುವಂತದ್ದು ವಿಪರ್ಯಾಸ ಅಂತಾನೆ ಹೇಳ್ಬಹುದು. ಯಾಕಂದ್ರೆ ಸಾಕಷ್ಟು ಅಡಿ ನೀರು ನಿಂತಿದೆ. ಈ ಭಾಗದಲ್ಲಿ ಹದಿನೈದು ಅಡಿ ಉದ್ದದ ಉದ್ದ ಇದೆ ಈ ರಾಜಕಾಲುವೆ ಅಂದ್ರೂ ಕೂಡ ಬಿಬಿಎಂಪಿ ಅಧಿಕಾರಿಗಳು ಎಚ್ಚೆತ್ಕೊಳ್ಳದೆ ಇರುವಂತದ್ದು ವಿಪರ್ಯಾಸ. ಇನ್ನಾದ್ರೂ ಬೆಂಗಳೂರನ್ನ ಬ್ರಾಂಡ್ ಬೆಂಗಳೂರು ಅನ್ನುವಂಥ ನಿಟ್ಟಿನಲ್ಲಿ ಮಾಡೋಕೆ ಹೊರಟಿರುವಂತವ್ರು ಈಗ ಇರುವಂತಹ ಬೆಂಗಳೂರಿನ ಪರಿಸ್ಥಿತಿಯನ್ನ ಮೊದಲು ಸುಧಾರಿಸಬೇಕಾಗತ್ತೆ. ಇಲ್ಲ ಅಂತ ಹೇಳಿದ್ರೆ ಈ ಮಳೆಗಾಲದಲ್ಲಿ ಇನ್ನಷ್ಟು ಪ್ರಾಣವನ್ನ ಬೆಂಗಳೂರಿನ ಮಂದಿ ಕಳೆದುಕೊಳ್ತಾರೆ. ಯಾರಾದ್ರೂ ರಾಜಕಾಲುವೆಯಲ್ಲಿ ಕೊಚ್ಚಿ ಹೋಗೋದಕ್ಕಿಂತ ಮುಂಚೆ ಬಿಬಿಎಂಪಿ ಅಧಿಕಾರಿಗಳು ಎಚ್ಚೆತ್ಕೊಂಡು ಇದಕ್ಕೆ ಅಟ್ಲೀಸ್ಟ್ ತಡೆಗೋಡೆಯನ್ನ ನಿರ್ಮಾಣ ಮಾಡುವಂತಹ ಕೆಲಸಕ್ಕೆ ಮುಂದಾಗಬೇಕು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ವಿದ್ಯಾಶ್ರೀ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.